ಸರ್ಕಾರ ಜನರಿಗೆ ಟೋಪಿಯನ್ನ ಹಾಕಿದೆ ಮತ್ತು ಯುದ್ಧದ ಅವಶ್ಯಕತೆ ಇಲ್ಲ ಪಾಕಿಸ್ತಾನದ ಜೊತೆಗೆ ಅನ್ನೋ ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ ಸರ್.
ಸಿದ್ದರಾಮಯ್ಯವ್ರಿಗೆ ಯಾಕೆ ಈ ರೀತಿ ಮಾತಾಡ್ತಿದ್ರು? ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಮುಖ್ಯಮಂತ್ರಿ ಸ್ಥಾನದಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ. ಮತ್ತು ಇಡೀ ಜನಮಾನಸದಲ್ಲಿ ಏನೊಂದು ಮೊನ್ನೆ ಉಗ್ರಗಾಮಿಗಳು ಸುಮಾರು 28 ಜನರನ್ನು ಹತ್ಯೆ ಮಾಡಿದರು. ಇಡೀ ದೇಶ ಅವ್ರ ಸಲುವಾಗಿ ಕಣ್ಣೀರು ಹಾಕ್ತಾ ಇದೆ. ಒಕ್ಕೂಟದಿಂದ ಅದಕ್ಕೆ ಸರಿಯಾದಂಥ ಪಾಠವನ್ನು ಪಾಕಿಸ್ತಾನ ಕಲಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಜನರ ಭಾವನೆ ಇರುವಂಥ ಸಂದರ್ಭದಲ್ಲಿ, ಜನರ ಆಕ್ರೋಶ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಹುಶಃ ನನಗನ್ನಿಸೋ ಮಟ್ಟಿಗೆ ಭಾಳ ಟಾರ್ಗೆಟ್ ಆಗಿ, ಅಂದರೆ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಹಿನ್ನೆಲೆ ಇಟ್ಟುಕೊಂಡು ಅವರು ಈ ರೀತಿಯಾದಂಥದ್ದು ಬೋಧನೆ ಮಾಡುವಂಥದ್ದು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಕೇಂದ್ರ ಸರ್ಕಾರ ಅದೊಂದು ಹಾಕಿ, ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನು ಬಿಡುವಂಥದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು ಅದನ್ನು ರದ್ದು ಮಾಡುವಂಥ ಕೆಲಸವನ್ನು ಸಹಿತ ಮೋದಿಜಿಯವ್ರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಭಾಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನ, ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ಕೆಳಮಟ್ಟದ ಹೇಳಿಕೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ. ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದಾಗಿತ್ತು. ಅದು ಕೇಂದ್ರ ಸರ್ಕಾರ ಬಿಡುವಂಥದ್ದು ನಿರ್ಧಾರ. ವಾರ್ ಡಿಕ್ಲೇರ್ ಮಾಡಬೇಡ್ರಿ, ಯುದ್ಧ ಮಾಡಬೇಡ್ರಿ ಅಂತಂದ್ರೆ ಇದು ದೇಶಕ್ಕೆ ಒಂದು ಅಪಮಾನ. ಇದು ಈ ರೀತಿ ಎಲ್ಲ ಸಹಿಸ್ಕೊಂಡು ಇವತ್ತು 26, 28 ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸ್ಕೊಂಡು ಯಾವ ರೀತಿ ಕೇಳ್ತಾರಂತಂದ್ರೆ, ಯುದ್ಧ ಮಾಡಿದ್ರೆ ಆ 26 ಜನರು ಜೀವ ವಾಪಸ್ ಬರ್ತೀನಿ ಅಂತ ಹೇಳಿ. ಅಂದ್ರೆ ಇದೇ ರೀತಿ ಸಹಿಸ್ಕೊಂಡು ಹೋಗ್ಬೇಕು ನಾವು. ಇವತ್ತು ಈ 26 ಮಂದಿ ಮತ್ತೆ ಇದೇ ರೀತಿ ಬಿಟ್ಟರೆ, ನೀವು ಅದನ್ನು ವಾರ್ನಿಂಗ್ ಮಾಡದೇ ಇದ್ರೆ, ಅಟ್ಯಾಕ್ ಮಾಡದೇ ಇದ್ರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ, ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ, ನಮಗೆ ನಾಚಿಕೆ ಬರ್ತದೆ.
ಒಬ್ಬ
ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂಥದ್ದು.
ಅಲ್ಲ, ಈ ಸಂದರ್ಭದಲ್ಲಿ ಸಿಎಂ ಆಗಿ ಈ ರೀತಿ ಹೇಳಿಕೆ ಕೊಡೋದು ಎಷ್ಟು ಸರಿ ಅಂತ?
ಅಲ್ಲ, ಸರಿನಾ ಅಲ್ಲ ಅಂತ ನಾನು ಹೇಳ್ತಿಲ್ಲ. ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಅವರು ಅಧ್ಯಕ್ಷರು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಹೇಳ್ತಾರೆ, ನೀವು ಯಾವುದೇ ನಿರ್ಧಾರಗಳನ್ನು ಕೈಗೊಳ್ರಿ ಮತ್ತು ಇದು ರಿಪೀಟಿಂಗ್ ಅಗದಿ ಕಂಪ್ಲೀಟ್ ಆದಂಥ ಒಂದು ಉತ್ತರ ಕೊಡಬೇಕು ಅವ್ರಿಗೆ ಅನ್ನುವಂಥದ್ದು ಖರ್ಗೆ ಅವ್ರು ಹೇಳ್ತಾರೆ. ನೀವು ಯಾವುದೇ ಕ್ರಮವನ್ನು ಕೈಗೊಂಡ್ರೆ ನಮ್ಗೆ ಸಪೋರ್ಟ್ ಇದೆ ಅಂತ ಹೇಳಿ ಖರ್ಗೆ ಅವರು ಒಂದು ಕಡೆ ಮಾತಾಡ್ತಾರೆ. ಆದರೆ ಇವರು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಈ ರೀತಿಯಾದಂಥ ಕ್ಷುಲ್ಲಕ ಮಟ್ಟದ ಕೆಳಮಟ್ಟದ ಹೇಳಿಕೆ ಕೊಡುವ ಮುಖಾಂತರ ತಮ್ಮ ಸಣ್ಣತನ ಎಷ್ಟಿದೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಕೇವಲ ಅಲ್ಲಿ ಬಹುಶಃ ನಾನು ಬೆಳಿಗ್ಗೆ ನಾನು ಇದು ನೋಡ್ತಾ ಇದ್ದೆ ಇದರಲ್ಲಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಪಾಕಿಸ್ತಾನದಲ್ಲಿ ಟಿವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಹೆಸರು ಬರ್ತಾ ಇದೆ. ಸಿದ್ದರಾಮಯ್ಯನವರು ಅಂದ್ರೆ ಯುದ್ಧ ಮಾಡಬೇಡ್ರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳಿ ಪಾಕಿಸ್ತಾನ ಟಿವಿಯಲ್ಲಿ ಸುದ್ದಿ ವಾಹಿನಿಗಳಲ್ಲಿ ಬರ್ತಾ ಇದೆ. ಅಂದ್ರೆ ಬಹುಶಃ ಪಾಕಿಸ್ತಾನದಲ್ಲಿ ಬಹಳ ಪಾಪ್ಯುಲರ್ ಆಗಲಿಕ್ಕೆ ಕೊಟ್ಟಿದ್ದಾರೆ ಕಾಣ ಸಿದ್ದರಾಮಯ್ಯ. ಇಲ್ಲಿ ಸಾಕಿನ ಕರ್ನಾಟಕ, ಭಾರತ ದೇಶ ಸಾಕಿನ, ಇನ್ನ ಪಾಕಿಸ್ತಾನದಲ್ಲಿ ನಾನು ಪಾಪ್ಯುಲರ್, ಬಹುಶಃ ನೆಕ್ಸ್ಟ್ ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬಿಡು ಚಲೋ.